ಅಧ್ಯಾಯ 4. ಆತ್ಮದಾಪ್ತನಾದ ದೇವರು. ತರುಣಿಯರು ನಿನ್ನನ್ನು ಪ್ರೀತಿಸುವರು. ಪರಮಗೀತ 1ನೇ ಅಧ್ಯಾಯ 3ನೇ ವಾಕ್ಯ. ಕ್ರಿಸ್ತನನ್ನು ಕುರಿತು ತಿಳುಕೊಳ್ಳುವ ಯಾವ ಮನುಷ್ಯನಾದರೂ ಆತನನ್ನು ಪ್ರೀತಿಸದೆ ಇರಲಾರನು. ಕ್ರಿಸ್ತನ ಪ್ರೀತಿ, ಆತನ ದಯೆ, ಆತನ ಕನಿಕರ ಪ್ರತಿಯೊಬ್ಬರನ್ನು ಆತನ ಕಡೆಗೆ ಸೆಳೆಯುತ್ತದೆ. ಭಾರತದ ಪಿತಾಮಹ ಎನಿಸಿಕೊಂಡಿದ್ದ ಮಹಾತ್ಮ ಗಾಂಧೀಜಿಯವರು ಒಂದು ಸಾರಿ ಹೀಗೆ ಹೇಳಿದರು: ಕ್ರೈಸ್ತರಲ್ಲಿರುವ ಜಗಳ, ದ್ವೇಷ, ಮೋಸ, ವಂಚನೆ, ಮತಾಭಿಮಾನ ಇವುಗಳಿಂದಾಗಿ ನಾನು ಅವರನ್ನು ಬಹಳ ದ್ವೇಷಿಸುತ್ತೇನೆ ಎಂದರು. ಆದರೆ ಕ್ರಿಸ್ತನನ್ನು ಮಾತ್ರ ನಾನು ಎಂದೂ ತಿರಸ್ಕರಿಸುವುದಿಲ್ಲ. ಆತನ ಮೇಲೆ ನನಗೆ ಅಪರಿಮಿತವಾದ ಪ್ರೀತಿ ಇದೆ, ಗೌರವವಿದೆ ಅಂದನು. ಅವರ ಹಾಗೆಯೇ ವಿಜ್ಞಾನಿಗಳು, ದೇಶದ ಮುಖಂಡರುಗಳು, ದೇಶದ ವಿದ್ಯಾವಂತರೆಲ್ಲರೂ ಕರ್ತನನ್ನು ಪ್ರೀತಿಸುತ್ತಿದ್ದರು. ಆತನ ಉಪದೇಶಗಳನ್ನು ಕೇಳುತ್ತಿದ್ದರು. ಕ್ರಿಸ್ತನ ದೀನತೆಯು ಅವರನ್ನು ಆಕರ್ಷಿಸಿತು. ಕ್ರಿಸ್ತನು ಭೂಲೋಕದಲ್ಲಿ ಜೀವಿಸುತ್ತಿದ್ದಾಗ ಆತನ ಪ್ರೀತಿಯು ಉತ್ತಮರಾಗಿದ್ದ ಎಲ್ಲರನ್ನೂ ವೇಗವಾಗಿ ಸೆಳೆಯಿತು. ಕ್ರಿಸ್ತನಿಗಾಗಿ ಪೇತ್ರನು ತನ್ನ ಬಲೆಯನ್ನು, ಹಡಗನ್ನು ಬಿಟ್ಟು ಕ್ರಿಸ್ತನನ್ನು ಹಿಂಬಾಲಿಸಿದನು. ಯೋಹಾನನು ಸಹ ಕ್ರಿಸ್ತನ ಪ್ರೀತಿಯಿಂದ ಸೆಳೆಯಲ್ಪಟ್ಟು ಆತನ ಎದೆಗೆ ಒರಗಿ ವಿಶ್ರಾಂತಿ ಪಡೆದನು. ಮತ್ತಾಯನು ಕೂಡ ತನ್ನ ಉದ್ಯೋಗವನ್ನು ಬಿಟ್ಟು ಕರ್ತನ ಮೇಲಿಟ್ಟ ಪ್ರೀತಿಯಿಂದ ಆತನನ್ನು ಹಿಂಬಾಲಿಸಿದನು. ಕ್ರಿಸ್ತನ ಪ್ರೀತಿಯಿಂದ ಸೆಳೆಯಲ್ಪಟ್ಟ ಮರಿಯಳು ಆತನ ಪಾದಗಳ ಮೇಲೆ ಪರಿಮಳ ತೈಲವನ್ನು ಹೊಯ್ದಳು. ಲೂಕ 7:37-38. ಮಗ್ದಲದ ಮರಿಯಳು ತನ್ನ ಜೀವವನ್ನು ಲೆಕ್ಕಿಸದೆ ಮುಂಜಾನೆಯಲ್ಲೆದ್ದು ಸಮಾಧಿಯ ಬಳಿಗೆ ಕ್ರಿಸ್ತನಿಗಾಗಿ ಕಾದುಕೊಂಡಿದ್ದಳು. ಯೋಹಾನ 20:1. ಅಪೊಸ್ತಲನಾದ ಪೌಲನು ಕ್ರಿಸ್ತನಿಗಾಗಿ ಎಂತಹ ಶ್ರಮೆಯನ್ನಾದರೂ ಅನುಭವಿಸಲು ಸಿದ್ಧನಾದನು. ಅಪೊಸ್ತಲರ ಕೃತ್ಯ 21:13. ಸಾವಿರಾರು ಕ್ರೈಸ್ತರು ಕ್ರಿಸ್ತನಿಗಾಗಿ ರಕ್ತ ಸಾಕ್ಷಿಗಳಾಗಿ ಸಾಯಲು ಸಿದ್ಧರಾದರು. ನಮಗಾಗಿ ತನ್ನ ಜೀವವನ್ನೇ ಕೊಟ್ಟ ಶ್ರೇಷ್ಠನಾದ ಕ್ರಿಸ್ತನನ್ನು ನಾವು ಎಷ್ಟು ಅಧಿಕವಾಗಿ ಪ್ರೀತಿಸಬೇಕು. ಆತನ ಪ್ರೀತಿಗೆ ಸಮಾನವಾದದ್ದು ಬೇರೆ ಯಾವುದೂ ಇಲ್ಲ. ಉತ್ತಮರಾದ ಜನರು ಆತನನ್ನ ಪ್ರೀತಿಸುವುದರಲ್ಲಿ ಅತಿಶಯೋಕ್ತಿ ಏನೂ ಇಲ್ಲ. ಉತ್ತಮರಾದ ಜನರು ನಿನ್ನನ್ನು ಪ್ರೀತಿಸುತ್ತಾರೆಂಬುದಷ್ಟೇ ಅಲ್ಲ, ತರುಣಿಯರು ನಿನ್ನನ್ನು ಪ್ರೀತಿಸುತ್ತಾರೆ ಎಂದು ಸತ್ಯವೇದವು ಹೇಳುತ್ತದೆ. ಕನ್ಯೆಯರು ಎಂಬ ಪದಕ್ಕೆ ಆಳವಾದ ಅರ್ಥವುಂಟು. ತಮ್ಮ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವವರೇ ಕನ್ಯೆಯರು. ಕನ್ಯೆ ಎಂದರೆ ನಿಷ್ಕಳಂಕರು, ಅಲ್ಲಿ ಹೂವಿನಂತೆ ಶುಭ್ರ ಬಿಳುಪು ಬಣ್ಣವುಳ್ಳವರು, ಪೂರ್ಣ ಹೃದಯವುಳ್ಳವರು ಎಂದರ್ಥ.
ಹೌದು, ನಮ್ಮ ದೇವರು ತರುಣಿಯರಿಂದಲೂ ಪ್ರೀತಿಸಲ್ಪಡುವ ಆತ್ಮದಾಪ್ತನು. ಕ್ರಿಸ್ತನ ಸಭೆಯು ಕನ್ಯೆಯರಿಂದ ತುಂಬಿದ ಒಂದು ಚಿಕ್ಕ ಗುಂಪು. ಅದು ಲೋಕದಲ್ಲೆಲ್ಲೆಲ್ಲಿಯೂ ಹರಡಿರುವ ಪರಿಶುದ್ಧ ಜನರಿಂದ ತುಂಬಲ್ಪಟ್ಟಿದೆ. ತುತ್ತೂರಿ ಧ್ವನಿಯೊಡನೆ ಮದಲಿಂಗನಾದ ಕ್ರಿಸ್ತನು ಬರುವಾಗ ಆ ಕನ್ಯೆಯರು ಕ್ರಿಸ್ತನ ಮದಲಗಿತ್ತಿಯರಾಗಿ ಕಾಣಲ್ಪಡುವರು. ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ಸಭೆ ಎನ್ನುವುದು ರಕ್ಷಣೆ ಹೊಂದಿದವರ ಒಂದು ಚಿಕ್ಕ ಗುಂಪು ಎಂಬುದನ್ನು ನಾವೆಲ್ಲರೂ ತಿಳಿದಿದ್ದೇವೆ. ಅಲ್ಲಿ ಪರಿಶುದ್ಧಾತ್ಮನ ಅಭಿಷೇಕವು ಸುರಿಸಲ್ಪಡುವಾಗ ನಾವು ಕರ್ತನ ಮದಲಗಿತ್ತಿಯರಾಗಿ ಎತ್ತಲ್ಪಡುವೆವು. ಅಪೊಸ್ತಲನಾದ ಪೌಲನು ಬರೆಯುತ್ತಾನೆ, ನಿಮ್ಮನ್ನು ಕ್ರಿಸ್ತನೆಂಬ ಒಬ್ಬನೇ ಪುರುಷನಿಗೆ ಶುದ್ಧ ಕನ್ಯೆಯಂತೆ ಒಪ್ಪಿಸಬೇಕೆಂದು ನಿಮ್ಮನ್ನು ಆತನೊಂದಿಗೆ ನಿಶ್ಚಯ ಮಾಡಿದೆನಲ್ಲ. 2 ಕೊರಿಂಥ 11:2. ಯಜ್ಞದ ಕುರಿಯಾದಾತನ ವಿವಾಹಕಾಲವು ಬಂತು. ಸಂತೋಷ ಪಡೋಣ, ಹರ್ಷಗೊಳ್ಳೋಣ, ಆತನನ್ನು ಘನಪಡಿಸೋಣ. ಆತನಿಗೆ ವಿವಾಹವಾಗುವ ಕನ್ಯೆ ತನ್ನನ್ನು ಸಿದ್ಧಪಡಿಸಿಕೊಂಡಿದ್ದಾಳೆ. ಪ್ರಕಟಣೆ 19:7 ವಾಕ್ಯ.